ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ಣ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಕರ್ಣ ಅವರು ಮತ್ತು ಅವ್ರ ತಂಗಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಕರ್ಣ ಅವ್ರ ತಮ್ಮ ಅದನ್ನು ನೋಡಿಬಿಟ್ಟು ತುಂಬಾ ಬೇಜಾರಾಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಅವ್ರ ಅತ್ತೆ ಕೂಡ ಬರ್ತಾರೆ. ಬಂದುಬಿಟ್ಟು, ನಿನ್ನ ನೋಡ್ತಾ ಇದ್ರೆ ನಂಗೆ ಹೊಟ್ಟೆಗೆಲ್ಲ ಉರಿಯುತ್ತೆ ಕಣೋ, ನಿನಗೆ ಸಿಗಬೇಕಾಗಿದ್ದ ಪ್ರೀತಿನ ಎಲ್ಲ ಅವ್ನು ಕಿತ್ಕೊಂಡ ಅಂತ ಹೇಳಿಬಿಟ್ಟು ಬೇಜಾರಾಗ್ತಾ ಇದೆಯಾ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾ ಇರ್ತಾರೆ. ನಿನಗೋಸ್ಕರ ನಾವೆಲ್ಲ ಇದ್ದೀವಿ, ನೀನೇನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಅಲ್ಲ, ಮೈಗೇನಾದರೂ ನೋವಾಗಿ ಗಾಯ ಆದರೆ ಅದನ್ನು ಸಹಿಸ್ಕೋಬಾರ್ದು, ಆದರೆ ಅವ್ನು ಮಾಡಿರೋ ಅಂಥ ಗಾಯನ ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಯಿತು, ಇವಾಗ ಬೇಜಾರಾಗಬೇಡ, ನೀನು ಹೋಗು ಮಲ್ಕೋ ಅಂತ ಹೇಳಿ ಅವ್ರ ಅತ್ತೆ ಕೂಡ ಮೇಲೆ ಹೋಗ್ತಾರೆ. ಆಗ ಅವ್ರ ತಂಗಿ ಮತ್ತು ಕರ್ಣ ಅವರು ಮಾತಾಡ್ಕೊಂಡು ನಗ್ತಾ ಕೂತಿರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ನಿತ್ಯ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು, ಇವತ್ತು ಶಾಂತಿಯವರ ಬರ್ತಡೇ ಇದೆ, ಇವತ್ತು ನಾವು ಬರ್ಡೇನ ಸರ್ಪ್ರೈಸ್ ಆಗಿ ಬರ್ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೀವು ಕೂಡ ನಿಮ್ಮ ಅಜ್ಜಿ ಬಂದರೆ ನಮಗೆ ಸ್ವಲ್ಪ ಸಂತೋಷ ಆಗುತ್ತೆ, ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಕರ್ಣ ಅವರು ಯೋಚನೆ ಮಾಡ್ತಾರೆ, ಅಜ್ಜಿ ಬೇಜಾರಲ್ಲಿರೋದಕ್ಕೂ ಇದಕ್ಕೂ ಒಳ್ಳೆ ಕಾರಣ ಸಿಕ್ಕಿದೆ, ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಿತ್ಯ ಅವ್ರಿಗೆ ಹೇಳ್ತಾರೆ. ನೀವು ಹ್ಞೂ ಓಕೆನಾ ಅಂತ ಕೇಳೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೀನಿ, ನಾವು ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಆಯಿತು, ನೀವು ಬೇಗ ಬನ್ನಿ ಅಂತ ಹೇಳಿ ನಿತ್ಯ ಅವರು ಕೂಡ ಫೋನ್ ಇಡ್ತಾರೆ. ಆಗ ಅವ್ರ ತಂಗಿ ಹತ್ರ ಕರ್ಣ ಅವರು ಕೂಡ ಹೇಳ್ತಾರೆ, ನನಗೆ ನಾನು ಮತ್ತು ಬಂಗಾರಿ ಸ್ವಲ್ಪ ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದೀವಿ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ನಿಧಿ ಅವ್ರ ಮನೆಗೆ ಕರ್ಣ ಅವ್ರ ಅಜ್ಜಿನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಆಗ ಅಜ್ಜಿ ಒಳಗಡೆ ಹೋಗ್ತಾ ಇರಿ, ನಾನು ಕೀ ಬಿಟ್ಟು ಬಂದಿದ್ದೀನಿ ತರ್ತೀನಿ ಅಂತ ಕರ್ಣ ಅವರು ಹೊರಗಡೆ ಹೋಗ್ತಾರೆ. ಅಜ್ಜಿ ಒಳಗಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ನಿತ್ಯ ಅವ್ರನ್ನ ಮದುವೆ ಆಗೋ ಹುಡುಗ ಬಂದುಬಿಟ್ಟು ಅಜ್ಜಿನ ಅಂದರೆ ಬಂಗಾರಿನ ಕರ್ಕೊಂಡು ಒಳಗಡೆ ಹುಷಾರು, ಸೌಂಡ್ ಮಾಡಬೇಡಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಅಲ್ಲಿಗೆ ನಿಧಿ ಕೂಡ ಬರ್ತಾರೆ. ಬಂದುಬಿಟ್ಟು ಏನು ಡೋರ್ ಓಪನ್ ಆಗೇ ಇದೆ, ಯಾಕೋ ಡೋರೇ ಇದು ಕ್ಲೋಸ್ ಮಾಡಿಲ್ಲ ಅಂತ ಹೇಳಿಬಿಟ್ಟು ನೋಡ್ತಾರೆ. ಹೊರಗಡೆ ಗೇಟ್ ಕೂಡ ಓಪನ್ ಆಗಿರುತ್ತೆ. ನಿಧಿ ಅದೇ ಟೈಮಲ್ಲಿ TV ನೋಡ್ತಾ ಇರಬೇಕಾದ್ರೆ ಕಳ್ಳರು ಬರ್ತಾ ಇದ್ದಾರೆ, ಕಳ್ಳರು ಮನೇಲಿ ನುಗ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸ್ಕೊಂಬಂದಿರ್ತಾರೆ. ಅಯ್ಯೋ ಕಳ್ಳ ನಮ್ಮನೆಗೆ ಬಂದುಬಿಟ್ಟಿದ್ದಾನೆ, ನಾನು ಕಳ್ಳನಿಗೆ ಏನಾದರೂ ಮಾಡಿ ಹಿಡಿಲೇಬೇಕು ಅಂತ ಹೇಳಿಬಿಟ್ಟು ಒಳಗಡೆ ಹೋಗಿ ಬೆಡ್ಶೀಟ್ನ ತರೋದಕ್ಕೆ ಅಂತ ಹೋಗಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಫಾಲೋ ಮಾಡಿಕೊಂಡು ಕರ್ಣ ಅವ್ರ ತಮ್ಮ ಕೂಡ ಬಂದಿರ್ತಾರೆ. ಅದೇ ಟೈಮಿಗೆ ಅವ್ರ ಅಪ್ಪಾಜಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ನೀವು ಆಗ ಅವ್ರ ಅಪ್ಪಾಜಿ ಹೇಳ್ತಾರೆ, ಎಲ್ಲಿ ಹೋಯ್ತು ಕರ್ಣ ಅವ್ರ ಸವಾರಿ ಅಂತ ಹೇಳಿದಾಗ, ಎಲ್ಲಿಗೆ ನಾವು ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೀವೋ ಅಲ್ಲೇನೆ ಕಿತ್ತೋಗಿರೋ ನಿಧಿ ಮನೆ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ ನಾನಿಲ್ಲಿ ಅಂತ ಹೇಳ್ತಾರೆ. ಓ, ಅಲ್ಲಿಗೆ ಹೋಗಿದ್ದಾನಾ, ಹಂಗಾದ್ರೆ ಅವನು ಪ್ರತಿ ಉಸಿರಿನಲ್ಲೂ ನನಗೆ ಕ್ಷಮೆ ಕೇಳಬೇಕು, ಹಾಗೆ ಮಾಡ್ತೀನಿ ನಾನು, ನೀನು ಹೊರಡು ಅಂತ ಹೇಳ್ತಾರೆ. ಆಗ ಅಲ್ಲಿ ಡೋರ್ ಓಪನ್ ಆಗಿರೋದನ್ನು ನಿಧಿಯವರು ನೋಡ್ತಾರಲ್ವ, ಅಲ್ಲಿಗೆ ಬಂದುಬಿಟ್ಟು ಅಯ್ಯೋ ಕಳ್ಳ ಬೇರೆಯವ್ರ ಮನೆಗೆ, ಇವತ್ತು ನಾನೇನಾದರೂ ಡೋರ್ ಕ್ಲೋಸ್ ಮಾಡಿಬಿಟ್ರೆ ನಾಳೆ ಬೇರೆಯವ್ರ ಮನೆಗೆ ಹೋಗ್ಬಿಡ್ತಾನೆ ಕಳ್ಳ, ಇವತ್ತು ಹಿಡಿಲೇಬೇಕು ಅವನನ್ನು ಅಂತ ಹೋಗ್ಬಿಟ್ಟು ಅಲ್ಲಿ ಒಂದು ಬ್ಲ್ಯಾಂಕೆಟ್ನ ತಂದು ಹೊತ್ಕೊಂಡು ಒಂದು ಕೋಲು ಹಿಡ್ಕೊಂಡು ನಿಂತಿರ್ತಾರೆ ಹೊಡಿಬೇಕು ಅಂತ ಹೇಳಿಬಿಟ್ಟು ಕಳ್ಳನ. ಅಷ್ಟರಲ್ಲಿ ಕರ್ಣ ಅವರು ಒಳಗಡೆ ಬರ್ತಾರೆ. ಒಳಗಡೆ ಬಂದ ತಕ್ಷಣ ಅವ್ರ ಮೇಲೆ ಬೆಡ್ಶೀಟ್ನ ಬ್ಲ್ಯಾಂಕೆಟ್ನ ಹಾಕಿಬಿಟ್ಟು ಅವರನ್ನು ಕೋಲು ತಗೊಂಡು ಹಿಗ್ಗ ಮುಗ್ಗ ಹೊಡಿತಾ ಇರ್ತಾರೆ ನಿಧಿಯವರು. ಆಗ ಕಳ್ಳ ಬಂದಿದ್ದಾನೆ, ಕಳ್ಳ ಬಂದಿದ್ದಾನೆ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಹೇಳಿಬಿಟ್ಟು ಮನೆಯಲ್ಲಿ ಇರೋರೆಲ್ಲರನ್ನೂ ನಿಧಿಯವರು ಕರೀತಾರೆ. ಅವಾಗ ಅಯ್ಯೋ ಹೌದು ಕಳ್ಳ ಬಂದುಬಿಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಕರ್ಣ ಅವ್ರ ಅಜ್ಜಿ ಕೂಡ ಹೇಳ್ತಾರೆ. ಆಗ ಹೊರ್ಗಡೆ ಕರ್ಣ ಇದ್ದಾನೆ, ಕರೀರಿ, ಅವನು ಕೂಡ ಬರಲಿ ಅಂತ ಹೇಳ್ತಾರೆ. ಆವಾಗ ನಿತ್ಯನ ಮದುವೆ ಆಗೋ ಹುಡುಗ ಹೊರಗಡೆ ಹೋಗ್ಬಿಟ್ಟು ನೋಡ್ತಾರೆ. ಆಗ ಅಲ್ಲಿ ಕರ್ಣ ಅವ್ರು ಇರೋದಿಲ್ಲ, ಅಲ್ಲಿ ಕರ್ಣ ಅವ್ರಿಲ್ಲ ಅಂತ ಹೇಳ್ತಾರೆ. ಆಗ ನಿತ್ಯಗೆ ಡೌಟ್ ಆಗಿಬಿಟ್ಟು ನಿಧಿ ಬಿಡಿಲಿ ಸರಿ ಇಲ್ಲಿ ಅಂತ ಹೇಳಿಬಿಟ್ಟು ಹೋಗಿ ಬ್ಲ್ಯಾಂಕೆಟ್ನ ತೆಗೆದು ನೋಡಿದ್ರೆ ಅಲ್ಲಿ ಕರ್ಣ ಅವರು ಇರ್ತಾರೆ. ಆಗ ಆಗ ಎಲ್ಲರೂ ನೋಡಿಬಿಟ್ಟು ಶಾಕ್ ಆಗ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ನನಗೆ ಮಾತಾಡೋಕ್ಕೆ ಬಿಡಲಿಲ್ವಲ್ಲ ನೀವು ಹೇಳೋದಕ್ಕೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ನಿಧಿಯವರು ತುಂಬಾ ಸಾರಿ ಕೇಳ್ತಾ ಇರ್ತಾರೆ. ಸಾರಿ ಸರ್, ನನಗೆ ಗೊತ್ತಾಗಲಿಲ್ಲ, ನಾನು ಕಳ್ಳ ಅಂದ್ಬಿಟ್ಟು ನಾನು ಅಷ್ಟರಲ್ಲಿ TV ನೋಡ್ತಾ ಇದ್ದೆ, ಆ ಟೈಮಲ್ಲಿ ನೀವು ಬಂದ್ರಲ್ಲ ಹಾಗಾಗಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಕರ್ಣ ಅವರ ಮನೆಯಲ್ಲಿ ಕರ್ಣ ಅವ್ರ ತಂದೆ ಕೂತಿರ್ತಾರೆ. ಆಗ ಕರ್ಣ ಅವ್ರ ತಾಯಿ ರೂಮ್ ಒಳಗಡೆ ಬರ್ತಾರೆ. ಬಂದ ತಕ್ಷಣ ಬರ್ತಾ ಇರ್ತಾರೆ ಇನ್ನು. ಆಗ ಕರ್ಣ ಅವ್ರ ತಂದೆ ಅವ್ರ ತಾಯಿಗೆ ಕಾಲು ಅಡ್ಡ ಕೊಟ್ಬಿಟ್ಟು ಅವರನ್ನು ಬೀಳಿಸೋಕ್ಕೆ ಟ್ರೈ ಮಾಡ್ತಾರೆ. ಆಗ ಅವ್ರು ಕರ್ಣ ಅವ್ರ ತಾಯಿ ಏನು ಮಾತಾಡದೆ ಹೋಗ್ಬಿಟ್ಟು ಅವ್ರು ಮಲ್ಕೊತಾರೆ. ಆಗ ಇವರು ಕರ್ಣ ಅವ್ರ ತಾಯಿ ಮಲಗಿರ್ತಾರಲ್ಲ, ಆವಾಗ ಅವ್ರ ಕರ್ಣ ಅವ್ರ ತಂದೆ ಹೋಗ್ಬಿಟ್ಟು ಅವ್ರ ಮೇಲೆ ಜಗ್ಗಲ್ಲಿರೋ ನೀರನ್ನು ಕೂಡ ಅವ್ರು ಹಾಕ್ಬಿಡ್ತಾರೆ. ಹಾಕಿದ ತಕ್ಷಣ ಅವ್ರು ಗಾಬರಿಯಾಗಿ ಎದ್ದು ಕೂತ್ಕೊತಾರೆ. ಆಗ ಕರ್ಣ ಅವ್ರ ತಂದೆ ಹೇಳ್ತಾರೆ, ವಾತಾವರಣ ತುಂಬ ಬಿಸಿಯಾಗಿದೆಯಲ್ವಾ, ಅದಕ್ಕೆ ತಂಪಾಗಿರಲಿ ಅಂತ ಹೇಳಿಬಿಟ್ಟು ಮಲ್ಕೋ ಮಲ್ಕೋ ಅಂತ ಹೇಳಿಬಿಟ್ಟು ಅವ್ರ ಮೈ ಮೇಲೆ ನೀರನ್ನು ಹಾಕ್ಬಿಟ್ಟು ಮಲ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ಆಗ ನಾನು ಇಷ್ಟೆಲ್ಲ ಬಡ್ಕೊತಾ ಇದ್ದೀನಿ, ಒಳ್ಳೆ ಕಲ್ಲು ಬಂಡೆ ಥರ ಕೂತಿದೆಯಲ್ಲ ನೀನು, ಏನು ಮಾತಾಡ್ದಂಗೆ ಅಂತ ಹೇಳ್ತಾರೆ. ಆಗ ಅವ್ರು ಬೈತಾ ಇರ್ತಾರೆ, ನಿಮ್ಮನ್ನು ಯಾವ ಗಳಿಗೆಯಲ್ಲಿ ನೋಡಿದ್ನೋ ಅವತ್ತೇ ನನ್ನ ಜೀವನ ಸರ್ವನಾಶ ಆಗೋಯ್ತು ಅಂತ ಹೇಳ್ತಾ ಇರ್ತಾರೆ. ನಮ್ಮಪ್ಪ ಮಾಡಿರೋ ಕೆಲಸಕ್ಕೆ ನನಗೆ ಹೇಳ್ಕೊಳ್ಳೋಕ್ಕೆ ಅಸಹ್ಯ ಆಗುತ್ತೆ, ಅಕಸ್ಮಾತ್ ಅವ್ರು ಏನಾದರೂ ಇದ್ದಿದ್ದರೆ ಮುಂದೆ ನಿಲ್ಲಿಸ್ಬಿಟ್ಟು ಎಲ್ಲರ ಮುಂದೆನೂ ಕೇಳ್ತಾ ಇದ್ದೆ ನಾನು ಅಂತ ಹೇಳ್ತಾರೆ. ಅಲ್ಲಿ ನಿಧಿಯವ್ರ ಮನೆಯಲ್ಲಿ ಕರ್ಣ ಅವ್ರಿಗೆ ಕೈಯೆಲ್ಲ ನೋವಾಗಿರುತ್ತೆ, ಇವ್ರು ಕೋಲ್ ತೊಗೊಂಡು ಹೊಡೆದಿರ್ತಾರಲ್ವ ನಿಧಿಯವರು, ಅದಕ್ಕೋಸ್ಕರ ಅವರು ಆಯಿಂಟ್ಮೆಂಟ್ನ ಹಚ್ಕೊತಾ ಇರ್ತಾರೆ. ಆಗ ನಿಧಿಯವರು ಸಾರಿ ಕೇಳ್ತಾನೆ ಇರ್ತಾರೆ, ಕಿವಿ ಹಿಡಿದೆಲ್ಲ ಸಾರಿ ಕೇಳ್ತಾ ಇರ್ತಾರೆ. ಆಗ ಕರ್ಣ ಅವರು ಅದಕ್ಕೂ ಕೂಡ ಏನು ರಿಯಾಕ್ಟ್ ಮಾಡದೆ ಒಳಗಡೆ ಎದ್ದು ಹೋಗ್ತಾರೆ. ಆಗ ನಿಧಿಯವರು ಹೇಳ್ತಾರೆ, ನಾನು ಎಷ್ಟೇ ಸಾರಿ ಕೇಳಿದ್ರು ಕರ್ಣ ಸರ್ ಅವರು ನನಗೆ ಕ್ಷಮಿಸ್ತಾನೆ ಇಲ್ಲ, ಮಾತಾಡ್ತಾನೆ ಇಲ್ಲ ಅಂತ ಹೇಳಿದಾಗ ಅವ್ರ ಅಜ್ಜಿ ಹೇಳ್ತಾರೆ, ಶಾಂತಿಯವರು ನೀನು ಮಾಡಿರೋ ಕೆಲಸನೇ ಅಂಥದ್ದು ಅಂತ ಹೇಳ್ತಾರೆ. ಅಜ್ಜಿ ಮತ್ತೆ ಬೈತಿಯಲ್ಲ, ನನಗೆ ಗೊತ್ತಾಗಲಿಲ್ಲ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ ಶಾಂತಿಯವ್ರ ಫ್ರೆಂಡ್ ಬಂಗಾರಿಯವ್ರು ಹೇಳ್ತಾರೆ, <clears throat> ಅಲ್ಲ ಕಣೆ, ಆ ಮಗುನ ಏನಕ್ಕೆ ಬೈತಾ ಇದೆಯಾ, ಬಿಡು ಹೋಗಲಿ, ಒಂದು ಹೆಚ್ಚು ಜಾಸ್ತಿ ಆಗೋಯ್ತು, ಇಷ್ಟಕ್ಕೆಲ್ಲ ಮಾತು ಬಿಡ್ತಾರಾ, ನಾನು ಹೇಳ್ತೀನಿ ತಡಿ ಅಂತ ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಬೇಡ ಬೇಡ, ನಮ್ಮನೆಗೆ ಬಂದಿರೋದು, ನಮ್ಮನೇಲಿ ಅವ್ರಿಗೆ ಆ ಥರ ಆಗಿರೋದು ಕರ್ಣನಿಗೆ, ನಾನೇ ಹೋಗ್ಬಿಟ್ಟು ಕ್ಷಮೆ ಕೇಳಿ ನಾನೇ ಮಾತಾಡಿ ಸಾರಿ ಕೇಳ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಗೆ ಅಜ್ಜಿ ಹೋಗ್ತಾರೆ. ಆಗ ಶಾಂತಿಯವರು ಕರ್ಣ ಅವ್ರಿಗೋಸ್ಕರ ಐಸ್ ಕ್ರೀಮ್ನ ತೊಗೊಂಡ್ಬಿಟ್ಟು ಅವರನ್ನು ಪುಸಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ಕರ್ಣ ಅವ್ರು ಕೇಳ್ತಾರೆ, ಏನಕ್ಕಜ್ಜಿ ಐಸ್ ಕ್ರೀಮು ಅಂತ ಕೇಳಿದಾಗ ಹಾಲ್ಕೋವಾ ಹೇಳ್ತಾ ಇದ್ಲು, ನಿನಗೆ ಐಸ್ ಕ್ರೀಮ್ ಕೊಟ್ಟರೆ ನೀನು ಕರಗ್ತೀಯ ಅಂತ ಹೇಳ್ಬಿಟ್ಟು ಅದಕ್ಕೆ ತೊಗೊಂಬಂದೆ, ಅದ್ರ ಜೊತೆಗೆ ನನಗೊಂದು ಮಾತಿದೆ, ಅದನ್ನು ಕೂಡ ನಡೆಸ್ಕೊಡ್ಬೇಕು ಅಂತ ಹೇಳ್ತಾರೆ. ಆಗ ಕರ್ಣ ಅವರು ಹೇಳಿ ಅಜ್ಜಿ ಏನದು ಅಂತ ಹೇಳ್ತಾರೆ. ಅಲ್ಲ, ನೀವು ಐಸ್ ಕ್ರೀಮ್ ಕೊಟ್ಬಿಟ್ಟು ನನಗೆ ಈ ಥರ ಹೇಳಿದರೆ ನಾನೇನು ಸಣ್ಣ ಹುಡುಗನಾ, ಇಷ್ಟು ಪ್ರೀತಿಯಿಂದ ಮುದ್ದಾಗಿ ನೀವು ಹೇಳಿದರೆ ನಾನು ಕೇಳದೆ ಇರ್ತೀನಾ, ನಾನು ಕೇಳೇ ಕೇಳ್ತೀನಿ, ಹೇಳಿ ಏನದು ಅಂತ ಹೇಳಿದಾಗ, ನೀನು ನಿಧಿನ ಮಾತಾಡಿಸ್ತಿಲ್ವಂತಲ್ಲಪ್ಪ, ನೀನು ನಿಧಿನ ಮಾತಾಡಿಸು, ಇಲ್ಲಾಂದರೆ ಅವಳು ಊಟ ನಿದ್ದೆ ಎಲ್ಲ ಬಿಟ್ಬಿಟ್ಟು ಓಡಾಡ್ತಾಳೆ ಅಂತ ಹೇಳ್ತಾರೆ. ಆಗ ಕರ್ಣ ಅವರು ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾರೆ, ಏನಪ್ಪ ಇವರು ಯಾವುದನ್ನೋ ಯಾವುದಕ್ಕೋ ಇದು ಲಿಂಕ್ ಮಾಡ್ತಾ ಇದ್ದಾರಲ್ಲಪ್ಪ, ಇವಾಗ ಏನಾದರೂ ಮಾತಾಡಿದ್ರೆ ಅದಕ್ಕೆ ಬೇರೆ ಅರ್ಥನೇ ಸಿಗುತ್ತೆ, ಅದಕ್ಕೆ ಸುಮ್ಮನೆ ಹ್ಞೂ ಅನ್ನೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಕರ್ಣ ಅವರು ಹ್ಞೂ ಆಯಿತು ಅಂತ ಹೇಳ್ತಾರೆ. ಆಗ ಕರ್ಣ ಅವರು ಅವ್ರ ಅಪ್ಪಾಜಿ ಹೇಳಿರ್ತಾರಲ್ಲ ಮಾತನ್ನ, ನಿನ್ನಿಂದ ಏನಾದರೂ ನಿಧಿ ದೂರ ಇರಲಿಲ್ಲ ಅಂತಂದರೆ ಅವಳಿಗೆ ಸುಮ್ಮನೆ ಕೆಡಕು ಅಂತ ಹೇಳ್ತಾ ಇರ್ತಾರೆ. ಆಗ ಕರ್ಣ ಅವರು ಅದನ್ನು ಯೋಚನೆ ಮಾಡಿ ಹ್ಞೂ ಆಯಿತು ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾರೆ. ಆಗ ಕರ್ಣ ಅವರು ಅಜ್ಜಿಯವ್ರು ಕೇಳ್ತಾರೆ, ನಾವು ಇವತ್ತು ನಿಮ್ಮ ಬರ್ಡೇಗೆ ಅಂತ ಹೇಳಿಬಿಟ್ಟು ಬಂದ್ವಿ, ನಾನು ನಿಮಗೇನು ಗಿಫ್ಟ್ ಅಂತಲೇ ಏನೂ ತರಲಿಲ್ಲ, ಏನು ಬೇಕು ಹೇಳಿ ಅಂತ ಕೇಳ್ತಾರೆ. ಆಗ ನನಗೇನು ಗಿಫ್ಟ್ ಬೇಡಪ್ಪ ಅಂತ ಹೇಳ್ತಾರೆ. ನಮಗೆ ಸಾಕು, ಆರೋಗ್ಯ ಚೆನ್ನಾಗಿದ್ದು ನಮಗೆ ಟ್ಯಾಬ್ಲೆಟು ಟೈಮ್ ಟೈಮಿಗೆ ಟ್ಯಾಬ್ಲೆಟು, ಹಾಗೆ ನಮಗೆ ಬೇಕಾಗಿರೋದು ಡಾಕ್ಟ್ರ್ ಶಾಪು ಹಾಗೆ ದೇವ್ರ ಶಾಪು ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ಕರ್ಣ ಅವರು ದೇವ್ರ ಶಾಪು ಅಂತಂದರೆ ದೇವರು ನಮಗೆ ಈಗ ಡಾಕ್ಟ್ರಿಗೆ ನಮಗೆ ದೇವ್ರ ಸಮಾನ ಅಲ್ವಾ, ಅದಕ್ಕೆ ನಾವು ಡಾಕ್ಟ್ರ್ ಶಾಪ್ ಅಂತೀವಿ, ಹಾಗೆ ದೇವರು ಕೂಡ ಅಂತ ಹೇಳ್ತಾರೆ. ಚೆನ್ನಾಗಿ ಹೇಳಿದ್ರಿ ನೀವು ಅಂತ ಹೇಳಿ ನಗ್ತಾರೆ ಕರ್ಣ ಅವರು. ಅದೇ ಟೈಮಿಗೆ ಅಲ್ಲಿ ಅಜ್ಜಿ ಮತ್ತು ಕರ್ಣ ಅವರು ಕುತ್ಕೊಂಡು ಮಾತಾಡ್ತಾ ಇರ್ತಾರಲ್ವ, ಅಲ್ಲಿಗೆ ನಿತ್ಯ ಅವರು ಕೂಡ ಬರ್ತಾರೆ. ಬಂದುಬಿಟ್ಟು ಅವ್ರ ಮಾತನ್ನು ಕೇಳಿಸ್ಕೊಂಡು ನಿಂತಿರ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಹಾಲ್ಕೋವಾಗೂ ಹೀಗೇನೆ ಕೇಳಿ ಕೇಳಿ ಗಿಫ್ಟ್ ತಂದು ಕೊಡ್ತೀನಿ, ನಿಮಗೂ ಹಾಗೇನೆ ಹೇಳಿ, ನಿಮ್ಗೇನು ಗಿಫ್ಟ್ ಬೇಕು ಅಂತ ಕೇಳ್ತಾರೆ. ಅಲ್ಲಪ್ಪ, ನೀನು ನಮ್ಮ ನಿತ್ಯ ಮದುವೆಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದೆಯಲ್ಲ, ಇದಕ್ಕಿಂತ ದೊಡ್ಡ ಗಿಫ್ಟ್ ಬೇಕಾ ಅಂತ ಕೇಳಿದಾಗ ಕರ್ಣ ಅವ್ರು ಹೇಳ್ತಾರೆ, ಆಯಿತು ನೀವು ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಈ ಕ್ಷಣಕ್ಕೆ ನಿಮಗೆ ಏನು ಬೇಕು ಅನಿಸುತ್ತೋ ಅದನ್ನು ಕೇಳಿ, ನಾನು ಅದನ್ನು ಈಡೇರಿಸ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಕಣ್ಣು ಮುಚ್ಕೊಂಡಾದ್ಮೇಲೆ ಯೋಚನೆ ಮಾಡಿ ಹೇಳ್ತಾರೆ, ನೋಡಪ್ಪ ನನಗೆ ನಿತ್ಯ ಮದುವೆ ಚೆನ್ನಾಗಾಗಬೇಕು, ಅವಳು ಹೋಗಿದ್ದ ಮನೆಯಲ್ಲಿ ಹೊಂದ್ಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗಬೇಕು, ಅವಳು ಅಲ್ಲಿ ಹೊಸಬ್ರೆಲ್ಲ ಇರ್ತಾರೆ, ಅವ್ರ ಮಧ್ಯದಲ್ಲಿ ಅವಳು ತುಂಬಾ ಸಂತೋಷವಾಗಿರಬೇಕು, ಇದೇ ಕಣಪ್ಪ ನನ್ನ ಕೊನೆ ಆಸೆ ಅಂತ ಹೇಳ್ತಾರೆ. ಆಗ ಇಷ್ಟೇನಾ ಆಯಿತು ಅಂತ ಹೇಳಿಬಿಟ್ಟು ಕರ್ಣ ಅವರು ಶಾಂತಿಯವ್ರಿಗೆ ಮಾತು ಕೊಡ್ತಾರೆ. ಆಯಿತು, ಇದನ್ನು ನಾನು ಪೂರ್ತಿ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ಅವರು ಶಾಂತಿಯವ್ರು ಹೇಳ್ತಾರೆ, ಅಲ್ಲಪ್ಪ ನಿನ್ನ ಬಂಗಾರಿ ನನ್ನ ಜೀವದ ಗೆಳತಿ, ಅವಳಷ್ಟೇ ಹತ್ತಿರ ಆಗಿಬಿಟ್ಟೆ ನೀನು ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾರೆ ಶಾಂತಿಯವರು. ಆಗ ಕರ್ಣ ಅವರು ಒಳಗಡೆ ಹೋಗೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ನಿತ್ಯ ಅವರು ಕೇಳಿಸ್ಕೊತಾ ಇರ್ತಾರಲ್ಲ, ಅವರು ಅಲ್ಲಿಗೆ ಬರ್ತಾರೆ. ಆಗ ನಿತ್ಯವರು ಕರ್ಣ ಅವ್ರ ಹತ್ರ thanks ಹೇಳ್ತಾರೆ. ಆಗ thanks ಹಾಂ ಅಂತಾರೆ. ಅದಕ್ಕೆ ಯಾಕೆ ನಾನು ಎಲ್ಲರಿಗೂ ಬೈಯೋದು ಕೇಳಿಸುತ್ತೆ, ಆದರೆ ನಾನು thanks ಹೇಳೋಕ್ಕೂ ಬರುತ್ತೆ, ನನಗೆ thanks ಹೇಳೋದು ಯಾರಿಗೂ ಕೇಳಿಸಲ್ವಾ ಅಂತ ಹೇಳ್ತಾರೆ. ಆಗ ಕರ್ಣ ಅವರು ಇಲ್ಲ, ಈ ಕಿವಿಗೆ ಹೊಸ ಪದ ಕೇಳಂಗಾಯಿತು ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ ನಿತ್ಯ ಅವರು ಹೇಳ್ತಾ ಇರ್ತಾರೆ, ಅವತ್ತು ನೋಡಿದರೆ ನನ್ನ ಜೀವ ಉಳಿಸಿದ್ರಿ, ಇವತ್ತು ನೋಡಿದರೆ ಶಾಂತಿಗೆ ನೀವು ಮಾತು ಕೊಟ್ಬಿಟ್ಟು ಶಾಂತಿ ಮನಸ್ಸನ್ನು ಕೂಡ ಹಗುರ ಮಾಡಿಬಿಟ್ರಿ ಅಂತ ಹೇಳ್ತಾರೆ. ಅದು ತುಂಬ ವರ್ಷಗಳಿಂದ ಕಟ್ಕೊಂಡಿದ್ದ ಇಂಥ ಕನಸು ಅದು, ನೀವು ಆ ಮಾತನ್ನ ಹೇಳಿಬಿಟ್ಟು ಮನಸ್ಸನ್ನ ಹಗುರ ಮಾಡಿಬಿಟ್ರಿ ಅಂತ ಹೇಳಿಬಿಟ್ಟು ನಿತ್ಯ ಅವರು ಹೇಳಿ ಒಳಗಡೆ ಹೋಗ್ತಾರೆ. ಆಗ ಅಲ್ಲಿ ಬರ್ಡೇ ಪಾರ್ಟಿನ ರೆಡಿ ಮಾಡಿರ್ತಾರೆ. ಅಜ್ಜಿಗೋಸ್ಕರ ಕೇಕ್ ಇಟ್ಬಿಟ್ಟು ನಿತ್ಯ, ನಿಧಿ ಮತ್ತು ಅವರು ಹಾಲ್ಕೋವಾ ಅವರು ಅವರೆಲ್ಲರೂ ರೆಡಿ ಮಾಡಿರ್ತಾರೆ. ಆಗ ಶಾಂತಿಯವ್ರ ಕಣ್ಣಲ್ಲಿ ನೀರು ಬರುತ್ತೆ. ಆಗ ಅವ್ರ ಫ್ರೆಂಡ್ ಅವ್ರು ಕೇಳ್ತಾರೆ, ಬಂಗಾರಿಯವರು, ಅಲ್ಲ ಏನಕ್ಕೆ ಹೇಳ್ತಾ ಇದೆಯಾ ನೀನು, ಸಂತೋಷಕ್ಕೂ ಅಳ್ತೀಯ ದುಃಖಕ್ಕೂ ಅಳ್ತೀಯ, ಯಾರಾದರೂ ನೋಡಿದ್ರೆ ನೀನು ಈರುಳ್ಳಿನ ಕಟ್ ಮಾಡಿ ಬಂದಿದ್ಯಾ ಅಂತ ಅನ್ಕೊತಾರೆ ಹೊರಗಡೆ ಅಂತ ಹೇಳ್ತಾರೆ. ಹಾಗಲ್ಲ ಕಣೆ, ಈ ವಯಸ್ಸಲ್ಲಿ ಎಲ್ಲರೂ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ ಈ ವಯಸ್ಸಲ್ಲಿ, ಆದರೆ ಇಲ್ಲಿ ನೋಡು ನೀವೆಲ್ಲ ನನ್ನ ಜೊತೆ ಇದ್ದೀರಾ, ನನಗೆ ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ನಿತ್ಯ ಅವರು ಹೇಳ್ತಾರೆ, ನೀನು ಡಬಲ್ ಪುಣ್ಯ ಮಾಡಿದ್ಯಾ, ಅದಕ್ಕೋಸ್ಕರ ಇಂಥ ಮೊಮ್ಮಕ್ಕಳು ಸಿಕ್ಕಿರೋದು ನಿನಗೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ನಗ್ತಾ ಇರ್ತಾರೆ. ನಕ್ಬಿಟ್ಟು ಕೇಕ್ನ ಕಟ್ ಮಾಡಿಬಿಟ್ಟು ಎಲ್ಲರಿಗೂ ತಿನ್ನಿಸ್ತಾ ಇರ್ತಾರೆ. ಆಗ ಅದೇ ಟೈಮಿಗೆ ಕರ್ಣ ಅವ್ರಿಗೆ ತಿನ್ನಿಸ್ಬೇಕು ಅಂತ ಹೇಳಿ ನಿಧಿಯವರು ಕೇಕ್ನ ತೊಗೊಂಬಂದು ಅವ್ರ ಕೈಗೆ ಕೊಡ್ತಾ ಇರ್ತಾರೆ. ಆಗ ಅವರು thanks ಹೇಳ್ತಾರೆ. ಅಷ್ಟೇನಾ ಅಂತ ಹೇಳಿದಾಗ thank you so much ಅಂತ ಹೇಳ್ತಾರೆ. ಆಮೇಲೆ ಅಂತ ಹೇಳ್ತಾರೆ. ಆಗ ಅವರು ಕರ್ಣ ಅವರು ಸುಮ್ಮನೆ ಅವ್ರ ಮುಖ ನೋಡಿದಾಗ ನಿಧಿಯವರು ಕೂಡ ಸೈಲೆಂಟ್ ಆಗ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. Okay friends, thank you, thank for watching.